ಗ್ರಾಮದಲ್ಲಿ ದಾರ್ಶನಿಕರ ಜಯಂತಿಗಳು ಹಾಗೂ ಹಬ್ಬ ಹರಿದಿನಗಳು ನಡೆದಾಗ ಒಡೆದ ಮನಸ್ಸುಗಳು ಒಂದಾಗುತ್ತವೆ ಎಂದು ಕೆಎಂಎಫ್ ಮಾಜಿ ನಿರ್ದೇಶಕ ಎಂಪಿ ಕಾಂತರಾಜು ತಿಳಿಸಿದರು. ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಹೋಬಳಿಯ ಮೈದನಹಳ್ಳಿ ಗ್ರಾಮದಲ್ಲಿ ವಾಲ್ಮೀಕಿ ಯುವಕರ ಸಂಘದಿಂದ ಹಮ್ಮಿಕೊಂಡಿದ್ದ ಮೊದಲನೇ ವರ್ಷ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ವಾಲ್ಮೀಕಿ ಎಂಬುದು ನಾಯಕ ಸಮುದಾಯಕ್ಕೆ ಸೀಮಿತವಾಗದ ಮಹನೀಯರಲ್ಲ, ದೇಶದ ಸರ್ವಧರ್ಮಕ್ಕೂ ವಾಲ್ಮೀಕಿ ಬರೆದ ರಾಮಾಯಣ ಆದರ್ಶನೀಯ ಎಂದರು.
ಇರ್ತತೆ. ಹಾಗೇನೆ ಯಾವುದೇ ಅಸೂಯೆಗಳು ಇನ್ನೊಂದು ಮತ್ತೊಂದು ಯಾವುದು ಇರೋದಿಲ್ಲ. ಹಾಗೇನೆ ಏನು ಇವತ್ತು ನೀವೆಲ್ಲ ಒಗ್ಗಟ್ಟಾಗಿ ಇವತ್ತು ಏನು ಈ ಒಂದು ವಾಲ್ಮೀಕಿ ಜಯಂತಿ ಮಾಡಿದಿರಾ, ಇದನ್ನ ಹಂಗೆ ಮುಂದುವರ್ಸ್ಕೊಂಡು ಯಾವುದೇ ಒಂದು ರಾಜಕಾರಣ ಬರ್ಸ್ದಲ್ಲೇ ಎಲ್ಲರೂ ಒಂದೇ ಇದ್ರಲ್ಲಿ, ಯಾರು ಅವರು ಇವರು ಆ ಪಕ್ಷ ಈ ಪಕ್ಷ ಯಾವುದು ತರಬೇಡ್ರಿ, ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡ್ರಿ. ಊರಿನ ಜನನ ಎಲ್ಲ ಒಗ್ಗಟ್ಟಾಗಿ ಕರೀರಿ. ಈ ಒಂದು ಜಯಂತಿನ ಮುಂದೆ ಕೂಡ ಯಾವತ್ತು ನಿಲ್ಲಿಸ್ದಂಗೆ ಇಲ್ಲೊಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡಕ್ಕೆ ನಾವೆಲ್ಲ ಏನು ನಿಮ್ಗೆ ಸಹಾಯ ಸಪೋರ್ಟ್ ಎಲ್ಲ ಮಾಡ್ಬೇಕು, ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನೀವು ಏನು ಮುಂದಿನ ವರ್ಷ ನೀವು ವಾಲ್ಮೀಕಿ ಜಯಂತಿ ಮಾಡೋ ಹೊತ್ತಿಗೆ ಇಲ್ಲೊಂದು ದೇವಸ್ಥಾನ ಪ್ರತಿಷ್ಠಾಪನೆ ಆಗಿರ್ತದೆ, ಹಂಡ್ರೆಡ್ ಪರ್ಸೆಂಟ್ ಆಗಿರ್ತದೆ ಅದು. ಯಾಕಂದ್ರೆ ಅದಕ್ಕೆ ನಾವು ಕೂಡ ಅದಕ್ಕೆ ಪ್ರೋತ್ಸಾಹ ಕೊಡ್ತೀವಿ. ಯಾಕಂದ್ರೆ ವಾಲ್ಮೀಕಿ ಜಯಂತಿ ಬರೀ ನಾಯಕ ಬಂಧುಗಳಿಗೆ ಅಂತ ಏನಲ್ಲ, ರಾಮಾಯಣ ರಚಿ ರಾಮಾಯಣನ ಇವತ್ತು ಬರೆದಿರೋರು ಯಾರಂದ್ರೆ ನಿಜವಾಗ್ಲೂ ಕೂಡ ವಾಲ್ಮೀಕಿ ಮಹರ್ಷಿ ಇವತ್ತು ರಾಮಾಯಣ ಬರೆದಂತರು. ಇವತ್ತು ರಾಮಾಯಣ ಪ್ರಪಂಚದಲ್ಲಿ ಎಷ್ಟು ಒಂದು ಅದಕ್ಕೊಂದು ವ್ಯಾಖ್ಯಾನ, ಅದಕ್ಕೊಂದು ಎಷ್ಟು ಒಂದು ಇದು ಇದೆ ಅಂದ್ರೆ, ಅದಕ್ಕೆ ಮಹತ್ವ ಐತೆ ಅಂದ್ರೆ ಇವತ್ತು ಅದನ್ನ ರಚನೆ ಮಾಡಿದಂತ ಮಹರ್ಷಿ ವಾಲ್ಮೀಕಿ ನಿಜವಾಗ್ಲೂ ಕೂಡ ಒಂದು ದೇವರ ಸಮಾನ. ಯಾಕಂದ್ರೆ ಎಲ್ಲಾ ಧರ್ಮದವ್ರಿಗೂ ಎಲ್ಲಾ ಜಾತಿಯವ್ರಿಗೂ ಕೂಡ ಇದು ವಾಲ್ಮೀಕಿ. ಯಾಕಂದ್ರೆ ಬರೇ ನಾಯಕ ಬಂಧುಗಳಿಗೆ ಆ ಬಂಧುಗಳಿಗೆ ಅಂತ ಅಂತಲ್ಲ, ಎಲ್ಲರಿಗೂ ಮಹರ್ಷಿ ವಾಲ್ಮೀಕಿ ಒಂದು ದೇವರಿದ್ದಂಗೆ. ಯಾಕಂದ್ರೆ ಅವ್ರು ರಾಮಾಯಣ ರಚನೆ ಮಾಡಿದ್ರು. ಹಂಗಾಗಿ ಬರುವಂತ ದಿನಗಳಲ್ಲಿ ನೀವೆಲ್ಲರೂ ಇದೇ ಒಗ್ಗಟ್ಟಿನಿಂದ ನಾಯಕ ಬಂಧುಗಳು ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ದಂಗೆ ಸಣ್ಣ ಪುಟ್ಟ ಬರ್ತವೆ, ಅವನ್ನೆಲ್ಲ ನೀವು ಸರಿದೂಗಿಸ್ಕೊಂಡು ಯುವಕರು ಏನಿದ್ದೀರಿ ಇವತ್ತು ನೋಡ್ರಿ ಎಲ್ಲ ಖುಷಿ ಆಗ್ತತೆ. ನೀವೆಲ್ಲ ಟೀ ಶರ್ಟ್ ಹಾಕೊಂಡು ಇಲ್ಲೆಲ್ಲ ಮಹಿಳೆಯರೆಲ್ಲ ಒಳ್ಳೊಳ್ಳೆ ಉಡುಪು ಧರಿಸ್ಕೊಂಡು ಇವತ್ತೇನೆಲ್ಲ ಒಂದ್ ಕಡೆ ಸೇರಿದಿರ. ನೀವು ನಾಯಕ ಜನಾಂಗ ಇಷ್ಟೊಂದು ಐತೆ ಅಂತ ಮೈದ್ನಲ್ಲಿ ಇವತ್ತೇ ಗೊತ್ತಾಗಿರೋದು. ಎಂದಾರ ಸೇರ್ತಿದ್ರ ಇಷ್ಟೊಂದ್ ಜನ ಎಲ್ಲ ಒಗ್ಗಟ್ಟಾಗಿ? ಹಂಗಾಗಿ ಈ ಒಗ್ಗಟ್ಟು ಹಿಂಗೇ ಇರ್ಲಿ ಅಂತ ಹೇಳ್ತಾ ಮುಂದೆ ದಿನಗಳಲ್ಲಿ ಇಲ್ಲೊಂದು ದೇವಸ್ಥಾನ ಸ್ಥಾಪನೆ ಮಾಡಿ ಈ ಜಾಗನ ಯಾವುದೇ ಒಂದು ಗಲೀಜು ಮಾಡ್ದಂಗೆ ಯಾವುದೇ ಒಂದು ನೀಟಾಗಿ ಎಲ್ಲರೂ ಒಂದು ಒಳ್ಳೆ ಬುದ್ಧಿ ಇಟ್ಕೊಂಡು ಈ ಒಂದು ಜಾಗನ ಕಾಪಾಡ್ಕೋಬೇಕು. ಇದು ಯಾವತ್ತೂ ಇನ್ನ ಮಹರ್ಷಿ ವಾಲ್ಮೀಕಿ ಒಂದು ದೇವಸ್ಥಾನದ ಜಾಗ ಅಂತಲೇನೆ ಇದನ್ನ ನಾವು ಗುರುತಿಸಿರೋದು. ಹಂಗಾಗಿ ಬರುವಂತ ದಿನಗಳಲ್ಲಿ ಇನ್ನು ಅದಕ್ಕೆ ಏನ್ ಬೇಕೋ ಎಲ್ಲಾನು ನಾವು ಎಲ್ಲರೂ ಪ್ರೋತ್ಸಾಹ ಮಾಡಿ ಈ ಜಯಂತಿನ, ಈ ಒಂದು ವಿಗ್ರಹ ಪ್ರತಿಷ್ಠಾಪನೆಗೆ ಎಲ್ಲರೂ ಸಹ ಸಹಕರಿಸಬೇಕು ಅಂತ ಹೇಳಿ, ಇವತ್ತೇನ್ ನೀವೆಲ್ಲ ಈ ಒಂದು ಹಬ್ಬ ಆಚರಿಸಿದ್ಕೆ ನಾನು ಕೂಡ ನಿಜವಾಗ್ಲೂ ಕೂಡ ಈ ಹಬ್ಬದಲ್ಲಿ ನಿಮ್ ಜೊತೆ ಎಲ್ಲ ಭಾಗವಹಿಸಿದ್ಕೆ ಊರಿನ ಎಲ್ಲ ಮುಖಂಡರುಗಳು, ಗ್ರಾಮ ಪಂಚಾಯತಿ ಸದಸ್ಯರು, ಎಲ್ಲ ಜನಾಂಗದ ಮುಖಂಡರುಗಳು ನೀವು ಸೇರಿದ್ದೀರಾ. ಎಲ್ಲರಿಗೂ ಅಭಿನಂದನೆ ತಿಳಿಸ್ತಾ ನಮಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಗೆಲ್ಲರೂ ವಂದಿಸಿ ನಮ್ಮೊಂದು ಎರಡು ಮಾತು ಮುಗಿಸಿ.
ಮಾಜಿ ಸಚಿವರು ಹಾಗೂ ಶಾಸಕರಾದ ಕೆಎನ್ ರಾಜಣ್ಣನವರು ಪರಿಶಿಷ್ಟ ಪಂಗಡ ಸಮುದಾಯಕ್ಕೆ ನಾಲ್ಕು ಪರ್ಸೆಂಟ್ ಇದ್ದ ಮೀಸಲಾತಿಯನ್ನ ಸಮಾಜದ ಮುಖಂಡರು, ಮಠಾಧೀಶರನ್ನ ಹಾಗೂ ಮುಖ್ಯಮಂತ್ರಿ ಸಹಕಾರದಿಂದ ಇಂದು ಏಳು ಪರ್ಸೆಂಟ್ವರೆಗೆ ಏರಿಕೆ ಮಾಡಿ ಪರಿಶಿಷ್ಟ ಪಂಗಡ ಸಮುದಾಯಕ್ಕೆ ತನ್ನದೇ ಆದ ಕೊಡುಗೆಯನ್ನ ನೀಡಿದ್ದು, ಅಲ್ಲದೆ ಹಿಂದುಳಿದ ಹಾಗೂ ಅಲ್ಪಸಂಖ್ಯಾತರ ಪರವಾಗಿ ರಾಜ್ಯದಲ್ಲಿ ಧ್ವನಿಯಾಗುವ ಮುಂಚೂಣಿ ನಾಯಕರಾಗಿದ್ದಾರೆ. ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಕ್ಷ ಮತ್ತು ಜಾತ್ಯತೀತತೆಯಿಂದ ಆಚರಣೆ ಮಾಡಬೇಕು. ಈಗಾಗಲೇ ಗ್ರಾಮದಲ್ಲಿ ವಾಲ್ಮೀಕಿ ಪುತ್ಥಳಿ ನಿರ್ಮಾಣ ಕಾಮಗಾರಿ ಆರಂಭಗೊಂಡಿದ್ದು, ಮುಂದಿನ ಜಯಂತಿ ವೇಳೆ ಇದೇ ಜಾಗದಲ್ಲಿ ಪುತ್ಥಳಿ ನಿರ್ಮಾಣ ಮಾಡಲಾಗುವುದು ಎಂದರು. ಸಹಕಾರಿ ಕ್ಷೇತ್ರದಲ್ಲಿ ಮೀಸಲಾತಿ ಇರಲಿಲ್ಲ. ಪ್ರತಿಯೊಬ್ಬರಿಗೂ ರಾಜಕೀಯ ಅಧಿಕಾರ ಸಿಗಬೇಕೆಂಬ ಉದ್ದೇಶದಿಂದ ಸಹಕಾರಿ ಸಚಿವರಾಗಿದ್ದ ವೇಳೆ ಸಹಕಾರಿ ರಂಗದಲ್ಲಿ ಮೀಸಲಾತಿಯನ್ನ ತಂದಿದ್ದು, ಹಿಂದುಳಿದ ಹಾಗೂ ದಲಿತ ಸಮುದಾಯ ಇದನ್ನ ಎಂದಿಗೂ ಮರೆಯಬಾರದು ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ನಾಯಕರಾದ ಸಮುದಾಯದ ಯುವಕರು ಹಾಗೂ ಮಹಿಳೆಯರು ಅರಿಶಿನ ಬಣ್ಣದ ಬಟ್ಟೆ ಧರಿಸಿ ಒಗ್ಗಟ್ಟು ಪ್ರದರ್ಶಿಸಿದರು. ಗ್ರಾಮದ ರಾಜಬೀದಿಗಳಲ್ಲಿ ಕಳಶ ಹೊತ್ತು ಮೆರವಣಿಗೆಯ ಮೂಲಕ ಸಾಗಿ ವಾಲ್ಮೀಕಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಧಮ್ಮ ಗಂಗಾಧರಪ್ಪ, ಆದಿಲಕ್ಷ್ಮಮ್ಮ ಆಂಜಿನಪ್ಪ, ಮುಖಂಡರಾದ ಜಟಂಗಪ್ಪ, ಜನತಾಮನೆ ಶ್ರೀರಾಮಪ್ಪ, ರಾಮಚಂದ್ರ, ನಾರಾಯಣಪ್ಪ, ಅಶ್ವಥಪ್ಪ, ಗೋವಿಂದಪ್ಪ, ವೆಂಕಟರಮಣಪ್ಪ, ರಮೇಶ್, ಆದಿನಾರಾಯಣ, ರಾಮಪ್ಪ, ರಾಮಕೃಷ್ಣ, ಕಾವಲಪ್ಪ, ಕುಮಾರ್, ವದ್ದೇಪಲ್ಲಿ ಅಶ್ವಥಪ್ಪ ಇತರರು ಹಾಜರಿದ್ದರು.